ನಿಮ್ಗೆ ಬಿಗ್ ಬಾಸ್ ಬಗ್ಗೆ ಏನ್ ಅನ್ಸುತ್ತೆ? ಈ ಸೀಸನ್ಗೂ ಹೋದ್ ಸೀಸನ್ಗೂ ಏನ್ ಅನ್ಸುತ್ತೆ?
ಹೋದ್ ಸೀಸನ್ಗಿಂತ ಈ ಸೀಸನ್ನೇ ಮಸ್ತಾಗೈತೆ ಅಂತ.
ಹೆಂಗೆ?
ಅಂದರೆ ಹೋದ್ ಸೀಸನ್ ಎಲ್ಲ ಅಗ್ರೆಸಿವ್ ಆಗಿ ಆಡ್ತಿದ್ರು ಎಲ್ಲ, ಅಂದರೆ ಅಷ್ಟೊಂದೇನಿರಲಿಲ್ಲ. ಈ ಸೀಸನ್ ಅಂದರೆ ಎಲ್ಲ ಒಟ್ಟಿಗೆ ಇದ್ದು ಒಟ್ಟಿಗೆ ಆಟಾಡ್ತವ್ರೆ, ಅದಕ್ಕೆ ಎಲ್ಲ ಈ ಸತಿ ಸಕ್ಕತ್ತಾಗೈತೆ ಬಿಗ್ ಬಾಸು.
ಎಲ್ಲ ಡಬಲ್ ಗೇಮ್ ಆಡ್ತಾ ಇದ್ದಾರೆ ಅನ್ಸಲ್ವಾ?
ಹಂಗೇನಿಲ್ಲ, ಆದರೆ ಒಬ್ಬೊಬ್ಬರು ಆಡ್ತವ್ರೆ, ಏನು ಮಾಡೋಕ್ಕಾಗಲ್ಲ. ಈ ಥರ ಭವ್ಯ ಅವರೆಲ್ಲ ಡಬಲ್ ಗೇಮ್ ಅಲ್ಲೂ ಇರ್ತಾರೆ, ಆ ಕಡೆನೂ ಮಾತಾಡ್ತಾರೆ, ಈ ಕಡೆನೂ ಮಾತಾಡ್ತಾರೆ, ಅದಕ್ಕೆ ಅವ್ರು ಮಾತ್ರ ಹಂಗೆ ಅನಿಸ್ತಾರೆ. ಒಬ್ಬೊಬ್ರು ಅಷ್ಟೇ, ಅಂದರೆ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ.
ರಜತ್, ಶೋಭಾ ಶೆಟ್ಟಿ ಇವಾಗ ಬಂದವರಲ್ಲ ವೈಟ್ ಕಾರ್ಡ್ ಎಂಟ್ರಿ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಹಾಂ, ಅವ್ರಂದರೆ ಚೆನ್ನಾಗಿ ಆಟಾಡ್ತಾರೆ, ಗೇಮಲ್ಲೆಲ್ಲ ಫೋಕಸ್ ಮಾಡ್ತಾರೆ. ಅಂದರೆ ಅವರೆಲ್ಲ ಬಿದ್ರೂ ಎದ್ರೂ ಹಂಗೆ ಎದ್ದು ಬಂದು ಆಡ್ತಿದ್ದಾರೆ, ಚೆನ್ನಾಗಿ ಆಡ್ತಿದ್ದಾರೆ ಇಬ್ರು. ವೈಟ್ ಕಾರ್ಡ್ ಎಂಟ್ರಿ ಆದರೂ ಮಸ್ತಾಗಿ ಆಡ್ತವ್ರೆ. 2 ದಿನಕ್ಕೆ ಎಲ್ಲಾರ್ದು ಮನ್ಸು ಗೆದ್ಬಿಟ್ಟವ್ರೆ ಅಷ್ಟೇ ಅಕ್ಕ.
ನಿಮ್ಗೆ ಯಾರು ಇಷ್ಟ ಜಾಸ್ತಿ ಬಿಗ್ ಬಾಸ್ ಅಲ್ಲಿ?
ನಮಗೆ ಮಂಜಣ್ಣ.
ಅವರೇ ತಾನೇ ಡಬಲ್ ಗೇಮ್ ಮಾಡೋದು, ಅವರೇ ಇಷ್ಟನಾ?
ಇಲ್ಲ ಇಲ್ಲ, ಅವ್ರು ಡಬಲ್ ಗೇಮ್ ಏನು ಆಡಲ್ಲ, ಅವರು ಟ್ರೂ ಆಗಿ ಆಡ್ತಾ ಇದ್ದಾರೆ ಅಷ್ಟೇ.
ಟ್ರೂ ಆಗಿ ಆಡ್ತಾ ಇದ್ದಾರೆ.
ಟಾಸ್ಕ್ ಏನಾದರೂ ಬಂದರೆ ಅಗ್ರೆಷನ್ ಎಲ್ಲಾರ್ಗೂ ಇದ್ದೇ ಇರುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಆದರೆ ಅವರು ಚೆನ್ನಾಗಿ ಆಡ್ತಿದ್ದಾರೆ ಅಷ್ಟೇ.
ಗೌತಮಿ
ಗೌತಮಿ ಅವರು ಪರವಾಗಿಲ್ಲ, ಅಂದರೆ ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ ಅವರು ಅಷ್ಟೇ.
ಅಷ್ಟೇ, ಇನ್ಯಾರು ಇಷ್ಟ ಇಲ್ಲ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಶೋಭಾ ಶೆಟ್ಟಿ ಇಷ್ಟ.
ಇನ್ಯಾರು ಇಷ್ಟ?
ಓ, ಅವ್ರೇನೋ ಚೆನ್ನಾಗ್ ಆಡೋದು, ಅವ್ರ ಇದ್ದಂಗೆ ಹೇಳ್ತಾರಲ್ಲ.
ಹಾಂ, ಆದರೆ
ಸ್ಟ್ರೈಟ್ ಫಾರ್ವರ್ಡ್ ಅವರು.
ಸ್ಟ್ರೇಟ್ ಫಾರ್ವರ್ಡು ಅಂದರೆ ಅವ್ರಿಗೆಲ್ಲ ಇದನ್ ತೆಲುಗು ಅಲ್ಲೂ ಮಾಡು ಇಲ್ಲೂ ಮಾಡಿದ್ದಾರೆ, ಆದರೆ ಅವಾಗ ಟಾಸ್ಕಲ್ಲಿ ಅವ್ರು ಬಿದ್ದರೂ ಕೂಡ ಎದ್ದು ಬಂದು ಆಡಿದ್ದಾರೆ, ಅದು ಇಷ್ಟ ಆಗುತ್ತೆ ಎಲ್ಲಾರ್ಗು ಅಷ್ಟೇ.
ಹಾ ಹೌದು. ಹನುಮಂತದ್ದು ಏನೂ ಇಲ್ಲ.
ಹನುಮಂತದೇನಿಲ್ಲ, ಅವ್ನು ಸ್ಟ್ರೈಟಾಗಿ ಹೆಂಗೆ ಹೇಳ್ಬೇಕು ಹಂಗೆ ಹೇಳ್ತಾನೆ ಅವ್ನು, ಯಾರ ಥರನೂ ಡಬಲ್ ಗೇಮ್ ಆಡ್ತಿಲ್ಲ ಅವನು ಅಷ್ಟೇ.
ನಿಮಗೆ ಯಾರು ಗೆಲ್ಬೇಕು ಈ ಸೀಸನ್ ಅಲ್ಲಿ ಅಂತ ಇಷ್ಟ?
ಶಿಶಿರ್
ಏನಕ್ಕೆ?
ಅವ್ರಂದ್ರೆ ಸ್ವಲ್ಪ
ಅಂದರೆ ಅವರು ಒಂಥರ ಸ್ವಲ್ಪ.
ಕ್ರಶ್ ಆಗಿದ್ಯಾ ಏನಾರು? ಅದಕ್ಕೆ ಅವ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಸುದೀಪ್ ಅವರು ಈಗ ಈ ಸೀಸನ್ ಆದ್ಮೇಲೆ ನೆಕ್ಸ್ಟ್ ಸೀಸನ್ ಮಾಡಲ್ಲ ಅಂತ ಹೇಳ್ತಿದ್ರೆ ಅದ್ರ ಬಗ್ಗೆ?
ಅವ್ರು ಮಾಡ್ಲಿಲ್ಲ ಅಂದ್ರೆ ನಾವು ಬಿಗ್ ಬಾಸೇ ನೋಡಲ್ಲ.
ನಾವು ಮಾಡಿಲ್ಲ ಅಂದರೆ ನಾವು ಬಿಗ್ ಬಾಸೇ ನೋಡಲ್ಲ, ಸ್ಯಾಟರ್ಡೆ ಸಂಡೇ ಅವ್ರಿಗೋಸ್ಕರನೇ ನೋಡೋದು ನಾವು.
ಹೌದಾ? ಕಾಲೇಜ್ ಬಂಕ್ ಹಾಕಿ, ಸಾರಿ ಕಾಲೇಜು ಓದಲ್ಲ ಏನಿಲ್ಲ.
ಇಲ್ಲ, ನಮ್ ಸುದೀಪ್ ಅಂದರೆ ಹೆವಿ ಇಷ್ಟ.
ನೆಕ್ಸ್ಟ್ ಸೀಸನ್ ಆಕ್ಚುಲಿ ಇವ್ರು ಬರ್ತಾ ಇದಾರೆ, ರಿಷಬ್ ಶೆಟ್ಟಿ ಇಲ್ಲ ಅಂತ ಹೇಳಿದ್ರೆ ರಮೇಶ್ ಅರವಿಂದ್ ಅವ್ರು ಮಾಡ್ತಾ ಇದಾರೆ ಅಂತಾರೆ.
ನಾವು ಬಿಗ್ ಬಾಸ್ ನೋಡಲ್ಲ.
ಯಾರು ಮಾಡೋದು ನೋಡಲ್ಲ, ಸುದೀಪ್ಗೋಸ್ಕರನೇ ಬಿಗ್ ಬಾಸ್.
ಹಂಗ್ ಬಿಗ್ ಬಾಸೇ ನೋಡಲ್ಲ ನಾವು. ಹಾಂ, ಸುದೀಪೇ ಬೇಕು ನಮಗೆ,
ಸುದೀಪೇ ಬೇಕಾ ನಿಮ್ಗೆ?
ಆಕ್ಚುಲಿ ನಾವು ವೀಕ್ಲಿ ಎಪಿಸೋಡ್ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ, ವೀಕೆಂಡ್ ಎಪಿಸೋಡ್ ಮಾತ್ರ ನೋಡೇ.
ನೋಡೇ ನೋಡ್ತೀವಿ.
ಸೇಮ್.
ಹನುಮಂತ್ ಅವ್ರು ಆಕ್ಚುಲಿ ಇವಾಗ ಅಂದ್ರೆ ಹಳ್ಳಿಯಿಂದ ಬಂದಿದ್ದಾರೆ ಅವರು. ಈಗ ಬಾತ್ರೂಮ್ ಎಷ್ಟೋ ರಿಯಾಲಿಟಿ ಶೋಗಳು ಮಾಡಿದ್ದಾರೆ, ಬಟ್ ನೋಡಿದಾಗ ಅಲ್ಲಿ ಬಾತ್ರೂಮ್ಗೆ ಹೋಗೋದು ಯಾವ ತರ ಆ ತರ ಅಂತ ಕೇಳ್ತಾರಲ್ವಾ? ಅಂದ್ರೆ ಅವರು ನಾಟಕೀಯ ಮಾಡ್ತಾ ಇದಾರ, ಇಲ್ಲಾಂದ್ರೆ ಹಳ್ಳಿ ಒಂದು ನಿಜವಾಗ್ಲೂ ಅವ್ನು ಮುಕ್ತನ?
ಅದು ಅದು ಹಳ್ಳೀಲಿ ಇದಾರಲ್ಲ, ಅವ್ರು ತುಂಬ ಮುಕ್ತ ಅಂತ ಅನ್ಕೋತೀವಿ. ಹ್ಞೂ.
Thank you.
ಅವಾಗವಾಗ ನೋಡ್ತಾ ಇರ್ತೀನಿ.
ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅದೊಂದು ಒಳ್ಳೆ ಪ್ಲ್ಯಾಟ್ಫಾರಮು, ಒಂದು ಯಂಗ್ಸ್ಟರ್ಸ್ಗೆ, ಯಾರು ಗುರ್ತೇ ಇಲ್ಲದಿದ್ದವ್ರಿಗೆ ಅಥವಾ ಗುರ್ತಿರೋರಿಗೆ ಅದೊಂದು ಒಳ್ಳೆ ಪ್ಲ್ಯಾಟ್ಫಾರಮು.
ಹಾ. ಹ್ಮ್ ಹ್ಮ್
ಅವ್ರಿಗೆ ಅವರ ಒಂದು ಅನಿಸಿಕೆ, ಅವರ ಒಂದು ಒಂದು ಅನುಭವ ಅದನ್ನೆಲ್ಲ ಅವ್ರು ಹೇಳ್ಕೊಳ್ಬೋದು.
ಹ್ಮ್. ಇದ್ರಲ್ಲಿ ಯಾರು ಫೇಕ್ ಅನ್ನಿಸ್ತಾರೆ ನಿಮ್ಗೆ?
ನನಗೆ ಯಾರಿಗೂ ಫೇಕ್ ಅನಿಸ್ತಾ ಇಲ್ಲ.
ಸರ್, ಎಲ್ಲ ಫೇಕ್ ಆಗಿ ಆಡ್ತಾ ಇದ್ದಾರಲ್ಲ, ಎಲ್ಲ ಮುಖವಾಡ ಇಟ್ಕೊಂಡು ಆಡ್ತಾ ಇದ್ದಾರಲ್ಲ.
ಅದು ನನಗೆ ಅನಿಸಲ್ಲಪ್ಪ, ನನಗೇನು ಫೇಕ್ ಅಂತ ಅನ್ಸೋದಿಲ್ಲ. ಮುಖವಾಡ ಎಲ್ಲ ಮನುಷ್ಯನಲ್ಲಿ ಪ್ರತಿಯೊಬ್ಬರಿಗೂ ಮುಖವಾಡ ಇದ್ದೇ ಇರ್ತದೆ.
ಹ್ಮ್
ಮುಖವಾಡ ಇಲ್ಲದೆ ಮನುಷ್ಯ ಅಂತ ಹೇಳೋಕ್ಕಾಗೋದೇ ಇಲ್ಲ. ನಾವು ಮನೇಲಿ ಒಂಥರ ಇರ್ತೀವಿ, ಹೊರಗಡೆ ಬಂದರೆ ಒಂಥರ ಆಗ್ಬಿಡ್ತೀವಿ. ಮನುಷ್ಯನಿಗೆ ಯಾವತ್ತೂ ನಾನಾ ಮುಖಗಳಿರ್ತದೆ. ಪ್ರತಿಯೊಬ್ಬರು ಮುಖವಾಡ ಧರಿಸ್ಕೊಂಡೇನೆ ಹೊರಗೆ ಬರ್ತಾರೆ.
ಹ್ಮ್
ನಾನು ಅಷ್ಟೇ, ನೀವು ಅಷ್ಟೇ, ಯಾರೇ ಆಗಲಿ ಒಂದು ಹೊರಗಡೆ ಬಂದಾಗ ನಾವು ಬೇರೆ ಥರನೇ ಆಗ್ಬಿಡ್ತೀವಿ. ನಾವು ಮನೇಲಿ ಇದ್ದಾಗಲೇ ಒಂದಿರ್ತೀವಿ. ಈಗ ಅದು ಎಕ್ಸಾಂಪಲ್ ಕೊಡೋದಾದ್ರೆ, ಈಗ ಕವಿಗಳಿದ್ದೇ ಒಂದು ಎಕ್ಸಾಂಪಲ್ ಕೊಡ್ತೀವಿ. ಯಾವುದೇ ಕವಿಗಳು ನೀವು ನೋಡಿರ್ಬೋದು, ಕೇಳಿರ್ಬೋದು, ಅವರು ಮನೆಯೊಳಗೆ ಕೂತ್ಕೊಂಡು ಕವಿತೆ ಎಲ್ಲ ಅದ್ಭುತವಾದ ಕವಿತೆ ಬರ್ತಾರೆ. ಅವರು ದೇಶನೂ ಸುತ್ತಿರೋದಿಲ್ಲ, ಅವ್ರಿಗೆ ಅನುಮಾನವೂ ಇರೋದಿಲ್ಲ, ಸಮುದ್ರದ ಸ್ನಾನ ಮಾಡೋಕ್ಕೆ ಗೊತ್ತಿರಲ್ಲ, ವೇವ್ಸ್ ಗೊತ್ತಿರೋದಿಲ್ಲ, ನೋಡೇ ಇರೋದಿಲ್ಲ. ಈ ಹಿಮಾಲಯ ಪರ್ವತನ ನೋಡ್ದದ್ದವರು ಹಿಮಾಲಯ ಪರ್ವತದ ಬಗ್ಗೆ ಭಾಳ ಚೆನ್ನಾಗಿ ಮನೋರಂಜಕವಾಗಿ ಅವರು ಕವಿತೆ ಎಲ್ಲ ಇದು ಮಾಡಿಬಿಡ್ತಾರೆ.
ಹ್ಮ್
ಸೊ ನಾನು ಬಿಲೀವ್ ಮಾಡೋದೇನು ಅಂದರೆ, ಪರ್ಸನಲಾಗಿ ಹೇಳಿದ್ರೆ ನಾನೊಬ್ಬ ಲೇಖಕ, ನಾನು ಪುಸ್ತಕ ಎಲ್ಲ ಬರ್ತೀನಿ. ನನ್ನ ಹೆಸರು ಆಗುಂಬೆ ನಟರಾಜ್ ಅಂತ. ಒಂದು 40 ಪುಸ್ತಕ ಬರ್ತೀನಿ, ಎಲ್ಲ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು. ಆದರೆ ನಾನು ಸೀಯಿಂಗ್ is believing ಅಂತ ಒಂದು ಇಂಗ್ಲೀಷ್ನಲ್ಲಿದೆ.
ಹ್ಮ್
ನೀವು ನೋಡಿದ್ದು, ಕಣ್ಣಾರೆ ಕಂಡಿದ್ದು ಅದು ಬಹಳ ಮುಖ್ಯ.
ಹ್ಮ್
ಸುಮ್ಮನೆ ನಾವು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡ್ಬಿಟ್ಟು ನಾನು ಅವನ ಹಂಗೆ ಇವನು ಹಿಂಗೆ ಅದು ಹಿಂಗಿದೆ ಹಂಗಿದೆ ಅಂತ ನನಗೆ ಇಷ್ಟ ಇಲ್ಲ. ನಾನು ನೋಡ್ಕೊಂಡು ಬಂದು ಅದ್ರ ಬಗ್ಗೆ ಅದು ನಾನು ಬರಿತೀನಿ ಹೊರತು ಮನೇಲೆ ಕೂತ್ಕೊಂಡು ನಾನೇನು ಮಾಡೋ ಕೆಲಸ ಅಲ್ಲ.
ಹ್ಮ್.
ಸೊ ಕೋಶ ಓದಬೇಕು, ದೇಶ ಸುತ್ತಬೇಕು ಅನ್ನೋದೊಂದು ನಾನು ಪಾಲಿಸ್ತಿದ್ದೀನಿ. ಈ ವಯಸ್ಸಿನಲ್ಲೂ ಕೂಡ ನನಗೆ ಈಗೇನೋ ಸ್ವಲ್ಪ ಆರೋಗ್ಯ ಚೆನ್ನಾಗಿರೋದ್ರಿಂದ ಓಡಾಡೋಕ್ಕಾಗ್ತಾ ಇಲ್ಲ. ನಾನು ದೇಶ ವಿದೇಶ ಎಲ್ಲ ತಿರುಗಿದ್ದೀನಿ.
ಹೌದಾ?
ಹೌದು
ಗೌತಮಿ ಎಲ್ಲ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆಯಾ ಸರ್ ನಿಮ್ಗೆ?
ಹೌದು, ಆಗ್ತಾ ಇದೆ, ಚೆನ್ನಾಗಾಯ್ತು,
ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ರಜತ್, ಶೋಭಾ ಶೆಟ್ಟಿ ಅಂತ ಬಂದಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅವ್ರು ಚೆನ್ನಾಗಿ ಆಡ್ತಾರಾ ಹೇಗೆ?
ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಒಳ್ಳೇದು, ಒಳ್ಳೆ ಅಭಿಪ್ರಾಯ, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್. ಮತ್
ಯಾರು ಗೆಲ್ಬೋದು ಅನಿಸ್ತದೆ ಸರ್ ನಿಮ್ಮ ಪ್ರಕಾರ?
ನಾನು ಅದನ್ನು ಹೇಳೋಕ್ಕಾಗಲ್ಲ. ನಾನು ಯಾಕಂದರೆ ನಾನು ಅದ್ರ ಬಗ್ಗೆ ತೀಕ್ಷ್ಣವಾಗಿ ಭಾಳ ಒಂಥರ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿಲ್ಲ ಅದರಲ್ಲಿ. ಸೊ ನಾನೇನು ಹೇಳೋಕ್ಕಾಗಲ್ಲ.
ಸರ್, ಇದು ಆಕ್ಚುಲಿ ಈ ಸೀಸನ್ ಆದ್ಮೇಲೆ ನೆಕ್ಸ್ಟ್ ಸೀಸನ್ ಬಂದು ಸುದೀಪ್ ಅವ್ರು ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ?
ಸುದೀಪ್ ಮಾಡದೆ ಹೋದರೆ ಬೇರೆಯವ್ರು ಬೇಕಾದಷ್ಟು ಜನ ಇದ್ದಾರೆ, ತುಂಬ ಜನ ಇದ್ದಾರೆ, ಅವರಿಗೆಲ್ಲ ಒಂದು ಆಪರ್ಚುನಿಟಿ ಸಿಗ್ತದೆ.
ಅಂದ್ರೆ ಸುದೀಪ್ ಸರ್ ಮಾಡಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ ಅಂತ.
ಇಲ್ಲ ಇಲ್ಲ, ಆ ಥರ ಇಲ್ಲ. ಈಗ ನೋ ಮ್ಯಾನ್ is exceptional, ಗೊತ್ತಾಯ್ತಾ?
ಹ್ಮ್.
No man is exceptional. ಎಷ್ಟು ವಿಶಾಲವಾಗಿದೆ ಪ್ರಪಂಚ. ಒಬ್ಬರೇ ನಾವು ಕೊಡ್ತಾ ಹೋದ್ರೆ ಏನು ಪ್ರಯೋಜನ? ನಾಳೆ ನೀವು ಮಾಡ್ಬೋದು, ನೀವು ಮಾಡ್ಬೋದು, ನಿಮ್ಮಲ್ಲಿ ಆ ತಾಕತ್ತಿಲ್ವಾ? ಅವ್ರಿಗೆ ನಂಬ್ಕೊಳ್ಳೋದು ಹೇಗೆ?
ಹಾಗೇನಿರಲ್ಲ. ಅಂದ್ರೆ 11 ಸೀಸನ್ ಮಾಡಿದ್ದಾರೆ ಅಲ್ವಾ, ಈಗ 11 ಮಾಡಿರೋದ್ರಿಂದ ಈಗ ಇನ್ನು ಹೊಸಬ್ರು ಕರ್ಕೊಬಂದ್ ಮಾಡೋದ್ರಿಂದ ಎಷ್ಟೋ ಜನ ಆಡಿಯನ್ಸ್ ಹೇಳ್ತಾ ಇದ್ದಾರೆ ನಾವು ಸುದೀಪ್ ಅವ್ರು ಮಾಡಿದ್ರೆ ಮಾತ್ರ ನೋಡ್ತೀವಿ, ಇಲ್ಲ ಅಂದ್ರೆ ನೋಡಲ್ಲ ಅನ್ನೋ ಒಂದು ಮಾತಿದೆ. ಇದಕ್ಕೆ?
ಅದು ಅವರವರ ಅಭಿಪ್ರಾಯ. ನಾನು ಹಂಗೆ ನಾನು ಕೇಳಿದ್ರೆ ಅದು ಇಲ್ಲೇ ಇಲ್ಲ. ನೋ ಮ್ಯಾನ್ is exceptional, ಎಲ್ಲರಿಗೂ ಆಪರ್ಚುನಿಟಿ ಸಿಗ್ತಿದೆ. ಒಬ್ಬರನ್ನೇ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ?
Okay sir, thank you.
Thank you sir.
Thank you sir, thank.